bangladesh ದಲ್ಲಿ ಹಿಂದೂಗಳ ಮೇಲೆ ನಡೀತಕ್ಕಂತಹ ಅರಾಜಕತೆಯನ್ನು ವಿರೋಧಿಸಿ ನಮ್ಮ ದೇಶದಾದ್ಯಂತ ನಮ್ಮ Hindu ಬಾಂಧವರು ಇದೀವಿ ಅಂತ ಮುಖಾಂತರ ಅವ್ರಿಗೆ ಸಂದೇಶ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲೂ ಈ ರೀತಿಯಾಗಿ ಸರಪಳಿಯನ್ನ ನಿರ್ಮಿಸಿ bangladesh ದಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯವನ್ನ ಖಂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದೀವಿ. ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಹಿಂದೂಗಳು 1/3 ಇರ್ತಕ್ಕಂಥ ಹಿಂದೂಗಳು, ಏನು 19 ಕೋಟಿ ಇರ್ತಕ್ಕಂಥ ಜನಸಂಖ್ಯೆಯಲ್ಲಿ ಸುಮಾರು 8% ಹಿಂದೂಗಳು ಇರ್ತಕ್ಕಂಥವ್ರು. ಯಾಕೆ ಹಿಂದೂಗಳು ಸುಮ್ಮನಿದ್ದಾರೆ ಅಂತೇಳಿ ಈ ಅರಾಜಕತೆಯನ್ನ ಶುರು ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಹಿಂದೂಗಳು ಸುಮ್ಮನಿರ್ತಕ್ಕಂಥವ್ರಲ್ಲ, ಅವರು ಶಾಂತಿ ಮನೋಭಾವ ಇರ್ತಕ್ಕಂಥವ್ರು. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಏನಾದ್ರು ಅವ್ರ ಮೇಲೆ ದೌರ್ಜನ್ಯಗಳೇ ನಡೀತಾದ್ರೆ ಹಿಂದೂಗಳನ್ನ ರಕ್ಷಿಸಲು ಹಿಂದೂಗಳೇ ಮುಂದೆ ಬರ್ಬೇಕಾಗ್ತದೆ. ಆಗ ಆ ಪರಿಸ್ಥಿತಿಯನ್ನ ನಿವಾರಣೆ ಮಾಡ್ಬೇಕಂತ ಯಾವ ಸರ್ಕಾರದಿಂದನೂ ಆಗೋದಿಲ್ಲ.
ಮೂಲಭೂತ ವಾದಿಗಳ ಈ ಆಕ್ರೋಶಕ್ಕೆ.
ಸನಾತನ ಧರ್ಮ ಕಿ Hindu ರಾಷ್ಟ್ರ ಧರ್ಮ ಕಿ ಬೋಲೋ ಭಾರತ್ ಮಾತಾ ಕಿ.
bangladesh ದ ಹಿಂದೂಗಳ ಮೇಲೆ ನಡೆಸಿರ್ತಕ್ಕಂಥ ಕ್ರೌರ್ಯ, ದೌರ್ಜನ್ಯ ಮತ್ತು ನಮ್ಮ ಅಮಾಯಕ ಹೆಣ್ಣು ಮಕ್ಕಳ ಮೇಲೆ ನಡೆದಿರ್ತಕ್ಕಂಥ ಲೈಂಗಿಕ ದೌರ್ಜನ್ಯವನ್ನು ಖಂಡಿಸಿ ಈ ದಿನ shidlaghatta ಎಲ್ಲ Hindu ಬಾಂಧವರು ಜಾತ್ಯತೀತವಾಗಿ ಬಂದು ಅದರ ಬಗ್ಗೆ ಖಂಡಿಸ್ತಾ ಇದ್ದಾರೆ. ನಾವೆಲ್ಲ ಶಾಂತಿ ಪ್ರಿಯರು, ಆದ್ರೆ ನಮ್ಮನ್ನು ಕೆದಕಿದ್ರೆ ಮುಂದೆ ಉಗ್ರ ಹೋರಾಟವನ್ನ ಮಾಡಬೇಕಾಗತ್ತೆ. ಇಂದಿನ ಬುದ್ಧಿಜೀವಿಗಳು ಗಾಜಾ ಬಗ್ಗೆ ಮಾತಾಡತಕ್ಕಂಥ, ಪ್ಯಾಲೆಸ್ಟೈನ್ ಬಗ್ಗೆ ಮಾತನಾಡತಕ್ಕಂಥವರು ಹಿಂದೂಗಳ ಮೇಲೆ ಆಗ್ತಿದ್ದ ದೌರ್ಜನ್ಯವನ್ನ ಯಾವುದೇ ಈ ಬುದ್ಧಿಜೀವಿಗಳು ಖಂಡಿಸ್ತಿಲ್ಲ. ಇದು ಬಹಳ ವಿಷಾದನೀಯ. ಇಂದಿನ bangladesh ಮೇಲೆ ಆಗ್ತಿರ್ತಕ್ಕಂಥ, ಹಿಂದೂಗಳ ಮೇಲೆ ಆಗಿರ್ತಕ್ಕಂಥ ದೌರ್ಜನ್ಯ, ಸುಮಾರು ಬರೀ 2.5 ಕೋಟಿ ಇರ್ತಕ್ಕಂಥ ಹಿಂದೂಗಳ ಮೇಲೆ 15 ಕೋಟಿ ಮುಸ್ಲಿಮರು ದೌರ್ಜನ್ಯ ಮಾಡ್ತಾರೆ.
ನಾವೆಲ್ಲ Hindu.
ಏನು ಇವತ್ತು ನಮ್ಮ ಭಾಗವಾದಂಥ ಬಾಂಗ್ಲಾ ಮತ್ತು ಪಕ್ಕದ ದೇಶದಲ್ಲಿ bangladesh ದಲ್ಲಿ ನಮ್ಮ ಹಿಂದೂಗಳ ಬಗ್ಗೆ ಏನು ಮಾಡಿರುವಂತ ಕೃತ್ಯವನ್ನು ಖಂಡಿಸಿ ಇಂದು ನಮ್ಮ ಎಲ್ಲ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಹಿಂದುತ್ವ ವಿಚಾರದಲ್ಲಿ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ರೀತಿ ಮುಂದೆ ಆಗಬಾರದು. ಹಿಂದೂಗಳು ಈ ಭಾರತದ ಅವಿಭಾಜ್ಯ ಅಂಗ, ಅದೇ ರೀತಿ bangladesh ದಲ್ಲೂ ಕೂಡ ಹಿಂದೂಗಳು ಅವಿಭಾಜ್ಯ ಅಂಗ. ಅದರಿಂದ ಈ ರೀತಿ ತೊಂದರೆ ಆಗಂತ ಸಂದರ್ಭದಲ್ಲಿ ಇಡೀ ಸಮಾಜ ಖಂಡಿಸಬೇಕಾಗ್ತದೆ. ಈ ರೀತಿ ಆಗಬಾರದು ಅಂತೇಳಿ ಎಚ್ಚರಿಕೆಯನ್ನು ಬಾಂಗ್ಲಾ
ಜೈ ಶಿವಾಜಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, महाराज की, काशी विश्वनाथ की, बोलो ಭಾರತ್ ಮಾತಾ ಕಿ. ನಾವೆಲ್ಲ ಒಂದು, ನಾವೆಲ್ಲ Hindu, ನಾವೆಲ್ಲ Hindu, ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ Hindu, ನಾವೆಲ್ಲ Hindu, ನಾವೆಲ್ಲ ಒಂದು. bangladesh ವಿರೋಧಿಗಳಿಗೆ ಹೇಳಿ.
ದೇಶದ ಸಹಾಯ ಇಲ್ಲದೆ bangladesh ಸ್ವತಂತ್ರಗೊಳ್ಳಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಅಂತಹ ಒಂದು ರಾಷ್ಟ್ರ ಸ್ವತಂತ್ರ ಆಗಲಿಕ್ಕೆ ಭಾರತ ಪ್ರಮುಖ ಕಾರಣ ಆಗ್ತಕ್ಕಂಥದ್ದು ಇತಿಹಾಸ. ಆದರೆ ಇವತ್ತಿನ ದಿವಸ ಆ ಭಾರತದ ವಾಸಿಗಳು ಏನಿದ್ದಾರೆ, ಅವರನ್ನು ಅಲ್ಲಿ ಹಿಂಸೆ ಕೊಟ್ಟು ಸಾಯಿಸಿ ಅತ್ಯಾಚಾರ ಮಾಡಿ ಹೊರಗಟ್ಟುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ, ದೇಶ ಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ದಾರೆ. ಈ ಅನ್ಯಾಯದ ವಿರುದ್ಧ ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ, ಅವರಿಗೆ ರಕ್ಷಣೆ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡುವಂತ ದೃಷ್ಟಿಯಿಂದ ನಾವು ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ.